HD Kumaraswamy ಅವರು ಈಗ ಆ ಸವಾಲನ್ನು DK Shivakumar ಅವರು ಸ್ವೀಕಾರ ಮಾಡಿದ್ದಾರೆ.
ಸ್ವೀಕರಿಸಿದ್ದಾರೆ. 3 ದಿನದಲ್ಲಿ ನಾವು ಕರೀರಿ, ಎಲ್ಲಿದ್ರು ಬರ್ತೀನಿ ಅಂತ ಹೇಳಿ.
ನೋಡೋಣ, ಅದು ಡಿಬೇಟ್ ಆದರೆ ಭಾಳ ಚೆನ್ನಾಗಿರುತ್ತೆ, ಬಿಗ್ ಫೈಟ್ ಅಂತ ಇರುತ್ತೆ, ನೋಡೋಣ ಏನಾಗುತ್ತೆ ಅಂತ.
ಸರ್, ಮನ್ರೇಗಾ ವಿಚಾರವಾಗಿ ಈಗ ಕಾಂಗ್ರೆಸ್ ಒಂದು ರೀತಿಯ ಹೋರಾಟ ರೂಪಿಸಿರೋದು, BJPಗೆ ಅದು ಪ್ರತಿಯಾದಂಥ ಹೋರಾಟ ರೂಪಿಸ್ತಾ ಇದೆ. ಅದರ ಜೊತೆಗೆ ಅವರೇನು ಜಿ ರಾಮ್ ಜಿನ ಹೇಗೆ ನಾವು ಸಕ್ಸಸ್ ಆಗ್ತಾ ಇಲ್ಲ.
ಈಗ ಅವ್ರಿಗೆ ನೈಜವಾದ ವಿಚಾರಗಳನ್ನು ನೇರವಾಗಿ ಒಪ್ಕೊಳ್ಳೋವಂಥ ಧೈರ್ಯ ಇರೋದಿಲ್ಲ. ಎಲ್ಲವನ್ನೂ ಸಹ ಧಾರ್ಮಿಕ ದೃಷ್ಟಿಕೋನದಲ್ಲಿ ಅಥವಾ ಆ ಒಂದು ಭೂತ ಕನ್ನಡಿಯಲ್ಲಿ ನೋಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಜಿ ರಾಮ್ಜಿ ಅನ್ನೋದೇನಿದೆ ಅದರಲ್ಲಿ ರೋಜ್ಗಾರ್ ಆ್ಯಂಡ್ ಅಜೀವಿಕ್ ಮಿಷನ್ ಅಂತ ಇದೆ, ಅದನ್ನು ಇವರು ರಾಮ್ಜಿ ಅಂತ ಇದ್ದಾರೆ. ಅಂದರೆ ಏನು ಬೇಕಾದರೂ ಇವರು ರಾಮನ್ ಮಾಡಿಬಿಡ್ಬೋದು, ಮಹಾತ್ಮ ಗಾಂಧಿ ರಾಮನ್ ಮಾತ್ರ ಒಪ್ಕೊಳ್ಳೋದಿಲ್ಲ. ಈ ಒಂದು ಮನ್ರೇಗಾದಲ್ಲಿ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಯ ಕುಕೃತ್ಯ ದೇಶದಲ್ಲಿ ಇರ್ತಕ್ಕಂಥ ಬಡ ಕೂಲಿ ಕಾರ್ಮಿಕರಿಗೆ ಹೊಟ್ಟೆ ಮೇಲೆ ಹೊಡಿತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ. ನೋಟುಬಂದಿ ಇರ್ಬೋದು, GST ಇರ್ಬೋದು, ಈಗ ಮನ್ರೇಗಾ ಇರ್ಬೋದು, ಎಲ್ಲ ವಿಚಾರದಲ್ಲೂ ಸಹ ಬಡವರ ಹೊಟ್ಟೆ ಮೇಲೆ ಬರೆ ಎಳಿತಕ್ಕಂಥ ಕೆಲಸ ನರೇಂದ್ರ ಮೋದಿ BJP ಮಾಡ್ತಾ ಇದೆ. ಅದಕ್ಕೆ ಜನಸಾಮಾನ್ಯರು ಉತ್ತರ ಕೊಡ್ತಾರೆ.